ನೊಲವಿ ಗ್ರಾಮದ ಗ್ರಾಮ ದೇವತೆಯರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ. ಬಹುದಿನಗಳ ನಂತರ ದೇವತೆಯರ ಅದ್ದೂರಿ ಉತ್ಸವ. ಗ್ರಾಮ ದೇವತೆಯ ಆಶೀರ್ವಾದಕ್ಕೆ ಹರಿದು ಬಂದ ಭಕ್ತ ಸಾಗರ. ಈ ದೃಶ್ಯ ಕಂಡು ಬಂದಿರೋದು ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ನೂಲವಿ ಗ್ರಾಮದಲ್ಲಿ. ಭಕ್ತರ ಮನಸೆಳೆಯುತ್ತಿರುವ ಗ್ರಾಮ ದೇವತೆ. ಎಲ್ಲಿ ನೋಡಿದ್ರಲ್ಲಿ ಭಕ್ತ ಸಾಗರವೇ ಕಾಣ್ತಾ ಇರುವ ದೃಶ್ಯ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ನೂಲವಿ ಗ್ರಾಮದಲ್ಲಿ ಗ್ರಾಮ ದೇವತೆಯರ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಅದ್ದೂರಿ ಜಾತ್ರಾ ಮಹೋತ್ಸವ. ಗ್ರಾಮ ದೇವಿಯ ಜಾತ್ರಾ ಮಹೋತ್ಸವ ಪ್ರವಚನದಲ್ಲಿ ಕೆಕ್ಕೆರಿದು ಸೇರಿದ ಜನಸ್ತೋಮ. ಇನ್ನು ಸಾಲು ಸಾಲಾಗಿ ಪ್ರಸಾದವನ್ನ ಸ್ವೀಕರಿಸ್ತಾ ಇರುವ ಭಕ್ತ ಜನಸಾಗರ ಮತ್ತು ಗ್ರಾಮ ದೇವತೆಗೆ ಉಡಿ ತುಂಬುವ ಕಾರ್ಯಕ್ರಮ. ಬಹುದಿನಗಳು ಮತ್ತು ನಂತರ ಜರುಗಿದ ಗ್ರಾಮ ದೇವತೆ ಜಾತ್ರೆಗೆ ಅದ್ದೂರಿ ಸ್ವಾಗತ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ. ಇದು ಜನರ ಮನಸ್ಸಿನ ವಾಹಿನಿ.